ಹಾಯ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ Hatti Thippeshana ಜಾತ್ರೆಯಲ್ಲಿ ಹೊರಮಠದಲ್ಲಿ ನಡೆದಂತಹ ಮಹಾಭಾರತ, ಹಾಸ್ಯ ಮಹಾಭಾರತದ ಬಗ್ಗೆ ತಿಳಿಯೋಣ ಈ ವಿಡಿಯೋದಲ್ಲಿ. ಬನ್ನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡ್ಬಿಟ್ಟು. ಈ ರೀತಿ ಮೂಡ್ ಬಂದಿದೆ ನೋಡಿ.
ಅದ್ ಯಾಕ್ಲ ಮಾತ್ ಮಾತಿಗೆ ಹೆಂಗ್ ಸತ್ತಂಗ ಅಳ್ತೆ ಕಣ್ಣಲ್ಲಿ? ಮುಂದೆ ಕಣ್ಣೀರ್ ಬೇಕಾಯ್ತದೆ ಕಂಡ. ಮದ್ವೆ ಆಯ್ತ್ಯಾ?
ಹ್ಮ್.
ಮತ್ತ ಹಂಗಾರ ಕಣ್ಣೀರ್ ಬೇಕಾಯ್ತದೆ, ಕೇಳ್ಬೇಕಾರ ಅವ್ರನ್ನ.
ಹೌದಾ?
ಅವ್ರು ಈಗ ಹೇಳಲ್ಲ, ಆಮೇಲೆ ಹೇಳ್ತಾರ ಅವ್ರು. ಏ, ನಿನಗೆ ಹೆಂಗಸರ ವಿಚಾರ ಬಿಟ್ರೆ ಬೇರೆ ಯೋಚನೆ ಇಲ್ವೇನ್ಲ?
ಇಲ್ಲ ಮೇಡ್ರಿ, ನೋ ಚಾನ್ಸ್.
ಇದಕ್ಕೆ ನಮ್ ದೇಶ ಹಿಂಗಿರೋದು. ಬೇರೆ ದೇಶಗಳಲ್ಲೆಲ್ಲ ಮೊದ್ಲು ಕೆಲ್ಸ, ಆಮೇಲೆ ಪ್ರೀತಿ ಪ್ರೇಮ ಎಲ್ಲ. ಆದ್ರೆ ನಮ್ ದೇಶದಲ್ಲಿ ಹಾಗಲ್ಲ. ಮೊದಲ ಆದ್ಯತೆ ಪ್ರೀತಿ ಪ್ರೇಮ, ಆಮೇಲೆ ಕೆಲ್ಸ.
ಯಾತ್ರೆ.
ಅವ್ರ ಜೊತೆಗೆ ಅಂಬರೀಷ್, ವಿಷ್ಣುವರ್ಧನ್, ಇನ್ ಯಾರ್ಯಾರು ಅವ್ರು ನೋಡೆಲ್ಲ. ಲೇ ಕೃಷ್ಣ, ಅರಕಾರ್ಯ ಅಲ್ಲ ಕಣ್ಣ, ಎಂತಹ ಅಕಾರ್ಯವಾಯಿತು ಅಂತ ಹೇಳು.
ಚಚ, ಎಂತ ಅಕಾರ್ಯವಾಯಿತು? ಚಿಂತೆ ಇಲ್ಲ, ಆದಿರಲಿ. ಮೊದಲು ಬಂದ ನನ್ನನ್ನು ಮಾತನಾಡಿಸೋಕೆ ಬದಲಾಗಿ ಈ ನಮ್ಮ ವಿರೋಧಿ
ಖರ್ಚಿನ ಮೊದಲ ದರ್ಶನ ಎತ್ತನಾದ್ದರಿಂದ ಅವನನ್ನು ಮಾತನಾಡಿಸಿದೆ ಅಷ್ಟೇ, ಬೇರೇನೂ ಇಲ್ಲ. ಚಿಂತೆ ಬಿಟ್ಟು ನಿಮ್ಮ ಮನದ ವಿಷಯವನ್ನು ತಿಳಿಸಿ.
ಬಾಬಾ, ಈ ನಿನ್ನ ಅಪ್ರತಿಮ ಮಾತುಗಳನ್ನು ಕಟ್ಟಿಟ್ಟು ಮೊದಲು ಬಂದ ನನ್ನನ್ನು ವಿಚಾರಿಸು.
ಮುಂಚಿತವಾಗಿ ಬಂದೆ ನೀನು.
ಏ ಶಬಾಷ್.
ಇನ್ನೊಂದು ಮಾಡ್ಲಾ?
ಏ ಮಾಡು ಮಾಡು.
ಮುಂಚಿತವಾಗಿ ಬಂದೆ ನೀನು,
ಏನ್ ಏಯ್, ಹೆಚ್ಚಕಿತ ಅವನಿಗೆ ಹೇಳ್ತೇನೆ, ಇವನಿಗೆ ಹೇಳ.
ಮುಂಚಿತವಾಗಿ. ಓ, ಮುನಿ ಮುಂಚಿತವಾಗಿ ಕಂಡೆ ನಾನೀ ಪ್ರಾರ್ಥನಾ.
ಪಾರ್ಥನ.
ಪ್ರಾರ್ಥನಾ.
ಹಾಳಾಗೋಗು.
ನೀವ ಹೋಗಿ. ತಪ್ಪಾಯ್ತು ಮೇಟ್ರೆ. ಹ, ನೀವೀರ್ವರು ಸಮಾನ ಬಂಧುಗಳಾಗಿರಲು.
ಆ, ಲೇ, ಲೇ, ಕೃಷ್ಣ ಲೇ, ಅವ್ರು ನಂಗೆ ತಳ್ಬೇಡ ಕಂಡ, ಅವ್ರ ಸಾಮಾನುಗಳೆಲ್ಲ ಉದುರೋಯ್ತವೆ.
ಹ,
ಅಂದ್ರೆ ಗದೆ, ಕಿರೀಟ, ಬಿಲ್ಲು, ಬಾಣ ಎಲ್ಲ ಇಟ್ಕೊಂಡಿರ್ತಾರೆ, ಅವೆಲ್ಲ ಉದುರೋಯ್ತವೆ ಅಂತ ಹೇಳ್ದೆ. ನಿಧಾನಕ್ಕೆ ಒಸಿ ಲೀಲಾ ಜಾಲವಾಗಿ ಮಾತ್ ತಕೊಳ್ಳಲ್ಲಿ, ಅಲ್ಲಿವರೆಗೂ ಜನ ಕೂತವ್ರೆ.
ಆಯ್ತು ಮೇಟ್ರೆ.
ಹಾ.
ನೀವೀರ್ವರು ಸಮಾನ ಬಂಧುಗಳ.
ತಿವಿರಿ ನನ್ನ ಮಕ್ಕಳಲ್ಲಿ, ಅವನಿಗೆ ಮಧ್ಯೆ ಪೈಲ್ಸ್ ಆಗೈತೆ ಕಂಡ, ಎಲ್ಲಿ ಬೇಕಲ್ಲಿ ತಿವ್ದು ಏನಾರ ಮಾಡಿದ್ರೆ ಯಾನ ನಮಗ ಗತಿ ನನ್ನ ಮಕ್ಕಳ. ಲೇ, ನೀವ್ ಹಿಂಗೆ ಮಾಡ್ತಿರ್ತೀರ, ನಾಟಕ ಯಾವಾಗೆಲ್ಲ ಮಾಡ್ತೀರಾ?
ಏ, ಆಯ್ತು ಮೇಟ್ರೆ, ನಿಮ್ಮ ಮನದ ಅಭಿಷ್ಟವನ್ನು ತಿಳಿಸಿ. ಅವುಗಳನ್ನು ನೆರವೇರಿಸಲು ನಾನು ಕಂಕಣ ಕಟ್ಟಿಕೊಂಡು ನಿಂತಿದ್ದೇನೆ.
ಏನ್ ಕಟ್ಕೊಂಡಪ್ಪ?
ಕಂಕಣ ಕಟ್ಟಿಕೊಂಡು ನಿಂತಿದ್ದೇನೆ.
ತಗ, ನಂದು ಹುಡುಗಾರ ಕಟ್ಟಿಗೆ ನಿಂತು ಬಿಡು ನನ್ನ ಮಗ. ಕಂಕಣ ಕಟ್ಟಿಕೊಂಡ ಅಲ್ಲ ಕಂಡ, ಕಂಕಣ ಧಾರನಾಗಿ ನಿಂತಿರುವೆನು.
ಓ, ಅದೇ ದಾರನಾಗಿ ನಿಂತಿರುವೆ.
ಯಾವ ದಾರ?
ಬಾಬಾ ವಾಸುದೇವ, ಪಾಂಡವರಿಗೂ ನಮಗೂ ಯುದ್ಧ ಪ್ರಾರಂಭವಾಗಲಿದೆ.
ಹ್ಮ್.
ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಆಗ್ರಹಿಸಲು ನಾನಿಲ್ಲಿಗೆ ಬಂದೆ.
ಅರ್ಜುನ, ನೀನು ಸಹ ಯಾದವ ಸಗಾಯವನ್ನು ಬೇಡಲು ಬಂದಿರುವೆಂದು ಕಾಣುತ್ತದೆ. ಈಗೊಳ್ಳೆ ಪೀಕಲಾಟವಾಯ್ತಲ್ಲ.
ಲೇ, ಪೀಕಲಾಟ ಅಲ್ಲ ಕಂಡ, ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಅಂತ ಹೇಳು.
ಈ ಉಡಾಟ ಸಂಕಟದಲ್ಲಿ ನಾನೇನು ಮಾಡಲಿ?
ಹೌದಪ್ಪ, ನಾನು ಹುಡಾಳ ಥು, ಹಾಳಾಗೋಗ್ಲಿ, ಈಗ ನಾನೇನು ಮಾಡ್ಲಿ ಅಂತ ಹೇಳಪ್ಪ ನೀನು.
ಆ, ಥು, ಹಾಳಾಗೋಗ್ಲಿ. ಈಗ ನಾನೇನು ಮಾಡಲಿ ಅಂತ ಹೇಳ.
ಶಬಾಷ್.
ನೀನು ಮಾತ್ರ ನಮಗೆ ಸಹಾಯ ಮಾಡಲೇಬೇಕು.
ಈಸ್ತ ನೀನು.
ನಮ್ಮಿಬ್ಬರಿಗೆ ಸಮಾನ ಬಂಧು ಆಗಿರುವುದರಿಂದ ನಾನಿಲ್ಲಿಗೆ ಬಂದೆ.
ಆಹಾ,
ದೇವ, ನೀನು ಮಾತ್ರ ಎದ್ದ ತಕ್ಷಣ ಕಂಡದ್ದು ನನ್ನನ್ನು. ಆದ್ದರಿಂದ ನಮಗೆ ನೀನು ಸಹಾಯ ಮಾಡಲೇಬೇಕು.
ಹಂಗೆ ಆಗ್ಲಿಕ್ಕೆ
ಹಾಗೆ ಆಗುತ್ತೆ, ಹಂಗೆ ಆಗುತ್ತೆ. ಅದ್ ಹೆಂಗೆ ಹೇಳ್ತದೆ?
ಹ್ಮ್
ಮತ್ತೆ ನಾ ಬಂದಿನ ಅಂತ ಹೇಳ್ತೀವಿ ಇಲ್ಲಿ ತಿರುಗಿ ಹಂಗೆ ಆಗ್ಲಿ ಅಂದ್ಬಿಟ್ರಿ ಹೆಂಗಯ್ಯ? ಅಲ್ಲ, ಆ ಮಾತೇ ಬರ್ಕೊಟ್ಟಿಲ್ಲ ಮೇಟ್ರು. ಮೇಟ್ರೆ ನೋಡಿ ಹೆಂಗೆ ಹೇಳ್ತಾನೆ.
ನೋಡ್ತೀವ್ನಿ ಕಣ್ರಪ್ಪಲೇ, ನಾಟಕ ಶುರುವಾದಾಗಿಂದ ನೋಡ್ತೀವ್ನಿ ನನ್ನ ಮಕ್ಕಳಲ್ಲಿ. ಇದನ್ನೇನು ಮಹಾಭಾರತ ಅನ್ಕೊಂಡಿದಿರೋ, ಮಜಾ ಭಾರತ ಅನ್ಕೊಂಡಿದಿರೋ, ತಿಳ್ ತಿಳ್ದಂಗೆ ಮಾಡ್ತಿದ್ರಲ್ರಲ್ಲಿ.
ಆಯ್ತಾಯ್ತು ಮೇಟ್ರೆ, ಇಬ್ಬರಿಗೆ ಸಹಾಯ ಮಾಡುವೆ. ಈಗ ಕೇಳಿ.
ಹ್ಮ್ ಹೇಳಿ.
ಈಗ ಹ ಈಗ ಇಲ್ಲ ಮೇಟ್ರೆ, ಹ ಈಗ
ಹ್ಮ್ ಮಾತ್ ಮರ್ತೋಯ್ತಾ? ಹ್ಞೂ ಮತ್ತೆ ಹೇಳಿ. ಹೇಳ್ಕೊಡ್ಲಿ ಅಲ್ಲ, ಹೇಳ್ಕೊಡ್ಲಾ?
ಈಗ
ಏಯ್ ಈಗ ಎಷ್ಕಿತ ಈಗ ಈಗ ಹೇಳ್ತೀನಿ ನನ್ನ ಮಗನೇ. ನಮ್ಮ ಅಣ್ಣನ ಸಹಿತ ಯಾದವ ಸೈನ್ಯವೆಲ್ಲ
ಹ ನಮ್ಮ ಅಣ್ಣನ ಸಹಿತ ಯಾದವ ಸೈನ್ಯವೆಲ್ಲ ನನ್ನ ಕಡೆ.
ನಿನ್ನ ಕಡೆ ಅಲ್ಲ ಕಣ್ಣ, ಒಂದು ಕಡೆ.
ಓಹೋ, ಒಂದು ಕಡೆ.
ಹ್ಞೂ ಹ್ಞೂ
ನಾನೊಬ್ಬನೇ ಒಂದು ಕಡೆ. ಆದರೆ ಒಂದು ಮಾತು ಗಮನವಿಟ್ಟು ಕೇಳಿ.
ಹ್ಞೂ ಹೇಳು.
ಈ ಬಾರಿ ಯುದ್ಧದಲ್ಲಿ ನಾನು ಕತ್ತಿ ಹಿಡಿದು ಯಾರ ಕಡೆ ನಿಂತ್ಕೊಳ್ಳಲ್ಲ. ಇವಾಗ ಈ ಬೇಡ ನಿಮ್ಗೆ ಯಾವ್ದು ಕೇಳು.
ಎದ್ದು ಚೂಡಾಮಣಿ,
ಎದ್ದು ಬಂದು ಒದಿತೀನಿ.
ಚೂಡಾಮಣಿ
ಎದಕರಾಗಿರ ನಿನ್ಗೆ ಯಾಕಲೇ? ಅದ್ ಹಂಗಲ್ಲ ಕಂಡ, ಯದುಕುಲ ಚೂಡಾಮಣಿ, ನಾನ್ ನಿನ್ನನ್ನೇ ಬೇಡ್ತೀನಪ್ಪ ಅಂತ ಹೊಸಿ ಭಕ್ತಿಯಿಂದ ಕೇಳಿ ಅವನ್ನ ಬೇಡ್ಕೋಬೇಕು. ಅವನು ಒದಿಯೋದಲ್ಲ, ನಾಯಿಗತೆ ಬೇಡ್ಕೋಬೇಕು ನೀನು.
ಚಪಾತಿ ಮಾಡಿ ಮೇಡ್ರಿ ಆಶೀರ್ವಾದ.
ಬೇಡ್ಕೋ. ಈ ನನ್ನ ಮಗ ಇದೊಂದು ಹೇಳಿ ಎಲ್ಲ ಹಾಳು ಮಾಡ್ತಾನೆ.
ಹಾಗೆ ಮಾಡ್ರೆ ಯದುಕುಲ ಚೂಡಾಮಣಿ, ನಮಗೆ ನೀನು ಸಾಕು, ನಿನ್ನ ಸೈನ್ಯ ಯಾವನಿಗೆ ಬೇಕು?
ಏ ತಗೊಳಪ್ಪ.
ಸಿದ್ಧ ಇಲ್ಲ, ನನಗೆ ನಿನ್ನ ಅಣ್ಣ ಮತ್ತು ನಿನ್ನ ಸೈನ್ಯವೇ ಸಾಕು. ನಿನ್ನನ್ನು ಕಟ್ಟಿಕೊಂಡು ನಾನೇನ್ ಮಾಡಿ?
ಅವನ್ ಯಾಕ್ಲ ಕಟ್ಕತಿಯಲಿ ನೋಡ್ಲಾ ನನ್ನ ಮಗ ಹೆಂಗವನಿ. ಮೊದ್ಲು ಕಟ್ಕೊಂಡಿರೋ ಜೊತೆ ಚೆನ್ನಾಗಿ ಬಾಳ್ಲಲಿ.
ಆಯ್ತು ಮೇಟ್ರೆ, ನಾನಿನ್ನು ಬರ್ತೀನಿ.
ಹೋಗ ಹಾಳಾಗ ಹೋಗು.
ಏ, ಇನ್ನು ಮಾತಿದೆ ಕಣ್ಣ.
ನಿಧಾನಕ್ಕೆ ಬಾರ್ಲಲಿ.
ಬಂದು ಬಿಟ್ಟೆ ಹೇಳ್ಕೊಡಕ್ಕೆ. ಇದು ಟೇಜ್ ಅಂತ ಕಣ್ಣ, ಟೇಜು ಆಕ್ಷನ್ ಮೇಲೆ ಇವನಿ ಆಕ್ಷನ್. ಅಲ್ಲಿ ಬಿಲ್ ಹಿಡ್ಕೊಂಡು ಹೇಳ್ಕೊಟ್ಟಂಗಲ್ಲ, ಇಲ್ಲಿ ಗದರ್ಕೊಂಡು ಕಿಸಿದ್ರು ಗೊತ್ತಾಗೋದು. ಎಲ್ಲ ಬಡ್ಡಿ ಮಕ್ಕಳು ಹೇಳ್ಕೊಡೋರಯ್ಯ.
ಏನಪ್ಪಾ
ನಿಮ್ಮೊಬ್ಬರನ್ನ ಬಿಟ್ಟು ಮೇಟ್ರೆ
ಹೆಂಗಿರ್ತಾವ ನೋಡಿ ನನ್ನ ಮಗ.
ಸಿದ್ಧ ಇಲ್ಲ. ಆದರೆ ಒಂದು ಮಾತು, ಈ ಬಾರಿ ಯುದ್ಧದಲ್ಲಿ ನೀನು ಕತ್ತಿ ಹಿಡಿದು ಯಾರ ಕಡೆಗೆ ನಿಂತ್ಕೊಳ್ಳಲ್ಲ ಅಂತ ಹೇಳಿರುವ ಎಚ್ಚರ.
ಇಲ್ಲ, ಚಾನ್ಸೇ ಇಲ್ಲ.
ನನ್ ಮೇಲೆ ಆಣೆ ಮಾಡು.
ನಿನ್ನಣೆಗೂ ನಿನ್ನ ಇಷ್ಟದಂತೆ ಆಗಲಿ. ನಡ ಕಾರ್ಯಂದ್ರ.
ಲೇ ಸಡೆ ಇಡ್ಲಿ ವಡೆ, ಅದು ಕಾರ್ಯೇಂದ್ರನೂ ಅಲ್ಲ ಬಸ್ಸೇಂದ್ರನೂ ಅಲ್ಲ, ಕೌರವೇಂದ್ರ ಅಥವಾ ಕೌರವೇಶ್ವರ ಅಂತ ಹೇಳು. ನಿನ್ನ ಮಕ್ಕ ಅವೆರಡು ಬರೋದಿಲ್ಲ, ಸುಯೋಧನ ಅಂತ ಹೇಳು.
ಹಾ, ನಿನ್ನ ಇಷ್ಟದಂತೆ ಆಗಲಿ. ನಡ ಸುಯೋಧನ.
ಕರ್ಕೊಂಡು ಹೋಗ್ಬಿಡ
ಆಹಾ, ಓಹೋ, ಈಗ ನನ್ನ ಪ್ರಯತ್ನ ಫಸಲಿತು.
ಥೂ, ನಿನ್ನ ಮಕ್ಕೆ ಹಳೆ ಕಾಲ್ಮಾರಿ ಕಟ್ಟ ಫಸಲಿತು ಅಲ್ಲ, ಅದು ಫಲಿಸಿತು.
ಅದೇ ಮೇಟ್ರೆ ತಾತಿನಿ ಇವಾಗ ಈ ದ್ವಾರಕೀಶನ ಯಾತ್ರೆ.
ಹ್ಮ್ ಹಾ ತಗ ಮಾಡ ಅವ್ರ ಜೊತೆಗೆ ಅಂಬರೀಷ್ ವಿಷ್ಣುವರ್ಧನ್ ಇನ್ ಯಾರು ಅವ್ರು ನೋಡಿ ಎಲ್ಲಾರು ಸೇರಿ ಮಾಡತ್ಲಾಗೆ.
ಏ ಏನ್ ಏನ್ ಮಾಡ್ರಿ?
ಲೇ ದ್ವಾರಕೀಶನ ಯಾತ್ರೆ ಅಲ್ಲ ಕಣ್ಲಾ, ದ್ವಾರಕಾ ಯಾತ್ರೆ.
ಹಾ ಯಾತ್ರೆ ತಾತಿನಿ ಮೇಟ್ರೆ, ಇನ್ನು ನನಗೆ ನಿಯಂಬಳವಾಯ್ತು.
ಹಾ ಏ ತಗ. ನನ್ನ ಮಗನೇ, ನಿನ್ನ ನಾಲ್ಗೆಗೆ ದರ್ಪೆ ಹಾಕಿ ಸುಡ, ಅದು ಬಾಯ ಬಚ್ಚಲ ಒಂದೇಳಂದ್ರೆ ಸಾವಿರ ಹೇಳಿ ಸಾಯ್ತಲ್ಲ, ಅದಕ್ಕೋಸಿ ಪೆನಾಲ್ ಹಾಕಿ ಚಿಕ್ಕತ್ಲಾಗೆ.
ಏನ್ ಮಾಡ್ರ ಪದೇ ಪದೇ ನನಗೆ ಬೈತ್ರ, ನಾನು ಅಡ್ಗೆ ಮಾಡಕ್ಕೆಲ್ಲ ಹೋಗಿ ಮಾಡ್ರೆ.
ಅಯ್ಯಲೇ ಅಯ್ಯೇ ಬರೆಯಲೇ ನಿಲ್ಲಲೇ ಏ ಇಲ್ಲ. ಆ ಅದ್ ಯಾಕ್ಲ ಮಾತ್ ಮಾತಿಗೆ ಹೆಂಗ್ ಸತ್ತಂಗ ಅಳ್ತೀಯ ಕಣ್ಲೇ? ಮುಂದಕ್ಕೆ ಕಣ್ಣೀರ್ ಬೇಕಾಯ್ತದೆ ಕಣ್ಲ, ಮದ್ವೆ ಆಯ್ತ್ಯಾ?
ಹ್ಮ್,
ಮತ್ತ ಹಂಗಾರ ಕಣ್ಣೀರ್ ಬೇಕಾಯ್ತದೆ, ಕೇಳ್ಬೇಕಾರ ಅವ್ರನ್ನ.
ಹೌದಾ?
ಅವ್ರು ಈಗ ಹೇಳಲ್ಲ, ಆಮೇಲೆ ಹೇಳ್ತಾರ ಅವ್ರು. ಕೇಳಿಸ್ಕೊ.
ಹ್ಮ್
ಉಳಿ ಎಟ್ಟನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗೋಲ್ಲ. ಹಂಗೆ ಮೇಸ್ಟ್ರು ಬೈಯೋದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾರೊಬ್ರು ಒಳ್ಳೆ ಕಲಾವಿದ್ರಾಗಕ್ಕಾಗಲ್ಲ. ನೀನು ಪಾಠ ಸಂದಾಗೆ ಮಾಡ್ತಿದ್ಯಾ, ಪಾಪ ಅವ್ರಿಗೆ ನೋಡಕ್ ಆಯ್ತಿಲ್ಲ. ಬಸ್ ಇನ್ನೂ ಸಂದಾಗ್ ಮಾಡು.
ತಪಾತ್ ಮಾಡ್ರಿ, ತಾತಿನ ಮಾಡ್ರಿ.
ಹ್ಮ್ ತಗ ತಗ.
ಮೇಟ್ರೆ
ಆಶೀರ್ವಾದ ಅಂದ್ರೆ ಊರ್ ಬಿಟ್ಟು ಹೋಗ್ಬಿಡ್ತೀನಿ ನಾನು. ಹೆಚ್ಚು ಕಿತ್ತಲೇ ಆಶೀರ್ವಾದ ಏನ್ ಭಕ್ತಿ ಜಿಗುಪ್ಸೆ ಬಂದೈತೆ ನನಗೆ ಅದ್ಲಾಗತ್ತೆ.
ಭಕ್ತಿ ಮಾಡ್ರಿ, ಒಂದಕ್ಕಿದ ಮಾಡ್ರಿ.
ಅಲ್ಲಿ ದೇವ್ರದೈತೆ ತಗೊಳ್ಳಲ್ಲಿ,
ನಮ್ಮ ಗುರುಗಳು ನೀವು ಮೇಟ್ರೆ,
ಮೆಟ್ಟ ತಗೊಂಡು ಹೊಡಿಯಪ್ಪ. ಬಾ ತಗ, ಬಾ ಬಾ, ಆಶೀರ್ವಾದ ಮಾಡು. ಆಶೀರ್ವಾದ ಏನ್ ಭಕ್ತಿ ಹೋಗತ್ಲಾಗ ತಗ.
ಭಕ್ತಿ ಮಾಡ್ರಿ, ಹಾಗೆ ಮಾಡ್ರಿ. ಇನ್ನು ನನಗೆ ನೀನು ಹಾಳಾಯ್ತು.
ನೀರ್ ನಿಜವಾಗ್ಲೂ ಹಾಳಾಗ್ ಹೋಯ್ತಾಗ್ಲೆ.
ದೇವ
ನಿಧಾನ ನಿಧಾನ, ಬಾ ಬಾ ಬಾ. ಲೇ ಅವನಿಗೆ ಪೈಲ್ಸ್ ಆಗೈತೆ ಕಂಡ, ಹಿಂಗ ಹಾರಿ ಎಲ್ಲಾರ ಹರಿದು ಊರ್ ಬಾಗ್ಲಾದ್ರೆ ಯಾವ ನನ್ನ ಮಗ ಕೇಳ್ಬೇಕು? ನಿಧಾನ ಕಂಡ್ರಲ್ಲ, ಯಾಕ್ರಲ್ಲ ಶಾಂತಿ ಗೀಂತಿ ಯಾವ ಗೊತ್ತೇ ಇಲ್ವೇನ್ರಲ್ಲ?
ಮೇಟ್ರಿ ನಾಟಕ ಮಾಡಕ್ಕಿಲ್ಲ.
ಏ ಆಯ್ತು ಬಾ ಅಲ್ಲ, ಇಲ್ಲ ನಿಧಾನ ಶಾಂತಿ. ಏ ಬಾರ್ಲ, ನಿಧಾನಕ್ಕೋಸಿ ಭಕ್ತಿಯಿಂದ ಹೇಳು.
ದೇವ ದೇವ ದೇವ
ಅರ್ಜುನ, ಅರ್ಜುನ,
ಏ ಏ ಮುಂದಕ್ಕೆ ಹೋಗಿ ಸಾಕು.
ಮುಂದಕ್ಕೆ
ಲೇ ಮಾತಲ್ಲಿ ಮುಂದಕ್ಕೆ ಹೋಗಿರ್ಲೇ.
ಅರ್ಜುನ, ನನ್ನನ್ನು ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟಿಯಲ್ಲ.
ಆ ಏ ನಿಮ್ಮ ಮೌನ ಪಿತೃಪಿಲ್ಲಿ ಮಗನ ಅವನ ಅಲ್ಲಲೇ, ಆಹ್ವಾನ
ಹಾ
ಆಹ್ವಾನ.
ಹಾ ಆಹ್ವಾನ ಕೊಟ್ಟಿಯಲ್ಲ.
ದೇವ, ನಾನು ಜಯಾನ ಬಯಸಿ ಬಂದವನಲ್ಲ.
ಯಾವ ಜಯಾನಪ್ಪ ಆಕಿ?
ಅದೇ ಮಾಡ್ರೆ ಆ ದ್ರೌಪದಿ ಪಾಠ ಮಾಡತ್ತೆ.
ಥೂ ನನ್ನ ಮಗನ, ದ್ರೌಪದಿ ಅಲ್ಲ ಅದು, ದ್ರೌಪದಿ.
ಅದೇ ಪದಿ ಮಾಡ್ರೆ
ಲೇ ನಿನಗೆ ಹೆಂಗಸರ ವಿಚಾರ ಬಿಟ್ರೆ ಬೇರೆ ಯೋಚನೆ ಇಲ್ವೇನ್ಲ?
ಇಲ್ಲ ಮಾಡ್ರೆ, ನೋ ಚಾನ್ಸ್.
ಇದಕ್ಕೆ ನಮ್ ದೇಶ ಹಿಂಗಿರೋದು. ಬೇರೆ ದೇಶಗಳಲ್ಲೆಲ್ಲ ಮೊದ್ಲು ಕೆಲ್ಸ, ಆಮೇಲೆ ಪ್ರೀತಿ ಪ್ರೇಮ ಎಲ್ಲ. ಆದ್ರೆ ನಮ್ ದೇಶದಲ್ಲಿ ಹಾಗಲ್ಲ, ಮೊದಲ ಆದ್ಯತೆ ಪ್ರೀತಿ ಪ್ರೇಮ, ಆಮೇಲೆ ಕೆಲ್ಸ ಗಿಲ್ಸ ಎಲ್ಲ. ಮತ್ ಬೈದ್ರೆ ನನ್ನೇ ಯಾಕೆ ಬೈತೀರ ಮೇಷ್ಟ್ರ ಅಂತ ಬೇರೆ ಕೇಳ್ತೀರಾ. ಲೇ ಅದು ಜಯವನ್ನು ಬಯಸಿ ಬಂದವನಲ್ಲ ಅಂತ ಹೇಳು.
ಹಾ, ಆಕೆಯನ್ನು ಬಯಸಿ ಬಂದವನಲ್ಲ.
ಹಾಳಾಗ್ ಹೋಗ.
ನಮಗೆ ಬೇಕಾಗಿರುವುದು ನೀನು. ನಿನ್ನ ಕೃಪೆಯನ್ನಿದ್ದರೆ ಸಾಕು. ಆಮೇಲೆ ಹಣ್ಣ ಯಾಕೋ ಬರೇ ಅಂತ ನೋಡ್ಲ.
ಹಾಗಾದರೆ ಈ ರಾತ್ರಿ ಇಲ್ಲೇ ಇದ್ದು ನಾಳೆ ಒಟ್ಟಾರೆ ಹೋದ್ರೆ ಬಿಡ್ಲೆ.
ಒಟ್ಟಾರೆ ನೀನ್ ಇದಕ್ಕೆ ಹೋಯ್ತೀಯಲ್ಲ ಲೇ.
ಹಂಗೆ ದೇವ.
ಏನ್ಲ ಐತಿ ಅಂಗೈಯಲ್ಲಿ?
ಚಂಬಲಿ ದೇವ.
ಥೂ ನನ್ನ ಮಗನೇ, ಅಂಗೈಯಲ್ಲಲ್ಲ ಅದು. ಹಾಗೇ ಆಗಲಿ ದೇವ.
ಹಂಗೆ ಆಗ್ಲಿ ದೇವ.
ಏ ಮಕ ನೋಡಿ ಹೆಂಗ್ ಮಾಡೋವನೆ ಮುಸುಡಿ. ಇನ್ನು ಯಾಕೆ ಇಲ್ಲೇ ನಿಂತಿದ್ದೀರಾ?
ಲೈಟ್ ಆರ್ಸಿಲ್ಲ ಮಟ್ರೆ.
ಏ ಆಫ್ ಮಾಡ್ಕೊಳ್ರಲ್ಲ ಲೇ, ಆ ಲೈಟ್ ಆಫ್ ಆಗಕ್ಕಿಲ್ಲ, ಹೋಗ್ರತ್ತಾಗ.